ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕಲರ್ ಕಲರ್ experiment ಮಾಡೋಣ ಬನ್ನಿ. ಏನಪ್ಪ ಇದು ಕಲರ್ ಕಲರ್ experiment ಅಂದರೆ ಏನಿಲ್ಲ, ಸಿಂಪಲ್ಲೇ ಗೈಸ್ ಅದು. ಇವಾಗ ಮಾಡಿ ನೋಡ್ಬಿಡೋಣ ಬನ್ನಿ, ಏನು ಕಾಯೋದೇನು ಬೇಡ. ಮೊದಲು ಒಂದು ಗ್ಲಾಸಲ್ಲಿ ನೀರು ತಗೊಳ್ಳೋಣ. ಅದಕ್ಕೆ 4 ಗ್ರಾಮ್ ಸಕ್ಕರೆ ಹಾಕೋಣ. ಸಕ್ಕರೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಮತ್ತೆ ಅದಕ್ಕೆ 3 ಗ್ರಾಮ್ ಕಾಸ್ಟಿಕ್ ಸೋಡಾ ಹಾಕ್ಕೊಳ್ಳೋಣ. ಇವೆರಡೂನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಫುಲ್ ಡಿಸಾಲ್ವ್ ಆಗೋ ಥರ. ಇದು ಡಿಸಾಲ್ವ್ ಆಗ್ತಿರಲಿ, ಅಷ್ಟೊತ್ತಿಗೆ ಇನ್ನೊಂದು ಗ್ಲಾಸ್ ತಗೊಳ್ಳೋಣ. ಇದಕ್ಕೂ ಸ್ವಲ್ಪ ನೀರು ಹಾಕೋಣ. ಇದಕ್ಕೆ pottasium permagnate ನ ಇದ್ರಲ್ಲಿ ಹಾಕೊಳ್ಳೋಣ. ಸ್ವಲ್ಪ ಹಾಕಿದ್ರೆ ಸಾಕು. ಸಾಕನ್ಸುತ್ತೆ ಗೈಸ್. ಇವಾಗ ಇದನ್ನ ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ. ಏನಿಲ್ಲ, ಮಿಕ್ಸ್ ಮಾಡಿದರೆ ಮುಗೀತು ನಮ್ಮ experiment. ನೋಡಿ, ಬ್ಲೂ ಕಾಣಿಸ್ತಾ ಇದೆಯಾ? ಬ್ಲೂ ಕಲರ್. ಮೇ ಬಿ ನಿಮಗೆ ಸ್ವಲ್ಪ ಬ್ಲೂ ಚೇಂಜ್ ಕಾಣಿಸ್ಬೋದು, ನಾನು ಬ್ಲ್ಯಾಕ್ ಹಾಕಿದ್ದೀನಿ. ಲೈಟ್ ಎಲ್ಲೋ, ಡಾರ್ಕ್ ಎಲ್ಲೋ ಆಗಿ ಮತ್ತೆ ಬ್ರೌನ್ ಆಗುತ್ತೆ ಇದು.
ಎಸ್ ನೋಡಿ ಗೈಸ್, ಬ್ರೌನ್ ಆಯಿತು. ಇದ್ಯಾಕೋ ನಮಗೆ ಮಜಾ ಬರಲಿಲ್ಲ ಅಲ್ವಾ? ಇವಾಗ ಇದೇ ಥರ 3 ಗ್ಲಾಸ್ ಒಟ್ಟಿಗೆ ಇಟ್ಟು ಮಾಡೋಣ ಬನ್ನಿ. ಏನು ಒಂದೇ ಸಲ ಕಲರ್ ಚೇಂಜ್ ಆಗುತ್ತಾ, ಡಿಫ್ರೆಂಟ್ ಡಿಫ್ರೆಂಟ್ ಟೈಮಲ್ಲಿ ಆಗುತ್ತಾ ಅಂತ ನೋಡೋಣ ಬನ್ನಿ. ಗೈಸ್, ಈಗ ತಾನೇ ನಾನು ಹೇಳ್ದಂಗೆ 3 ಗ್ಲಾಸು ರೆಡಿ ಇದೆ. ನೀರು ಹಾಕೋಣ, ನೀರು ಹಾಕೋಣ. ಸ್ವಲ್ಪ ಫಾಸ್ಟ್ ಮಾಡ್ತೀನಿ experiment. ಸಕ್ಕರೆನ ಹಾಕೋಣ, 4 ಗ್ರಾಮ್ ಬೀಳಬೇಕು. ಮತ್ತೆ 3-3 ಗ್ರಾಮ್, ಮತ್ತೆ 3-3 ಗ್ರಾಮ್ ಕಾಸ್ಟಿಕ್ ಸೋಡಾನ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಅಷ್ಟೊತ್ತಿಗೆ ಅದು ಸೈಡಿಗೆ ಇಟ್ಟು ಒಂದು ಬೀಕರ್ ತಗೊಂಡು ನೀರು ಹಾಕಿದೆ. ಮತ್ತೆ ಹೌದು, ನೀರು ಹಾಕಿ pottasium permagnate ರೆಡಿ ಆಯಿತು. ಇದು ಸೈಡಿಗೆ ಇಟ್ಟು ಇನ್ನೊಂದ್ಸರಿ ಮಿಕ್ಸ್ ಮಾಡಿಬಿಡೋಣ ಎಲ್ಲ. ಬನ್ನಿ ಈಗ 3 ಒಟ್ಟಿಗೆ ಇಟ್ಟು ಹಾಕೋಣ. ಇದಕ್ಕೆ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ, ಇದಕ್ಕೆ ಸ್ವಲ್ಪ ಮೀಡಿಯಮ್ ಹಾಕಿದ್ದೀನಿ, ಇದಕ್ಕೆ ಜಾಸ್ತಿ ಹಾಕಿದ್ದೀನಿ ನಾನು. ಇದು ಜಲ್ದಿ ಬ್ಲೂ ಆಯಿತು, ಇದಿನ್ನು ಇದು ಆಗಿದೆ, ಇದಿನ್ನೂ ಆಗಿಲ್ಲ, ಇದಿನ್ನೂ ಡಾರ್ಕ್ ಬ್ಲೂ ಇದೆ. ಇದು ಬ್ಲೂ ಆಯಿತು, ಇದಾಗಲೇ ಇನ್ನು ಬ್ಲೂ ಅಲ್ಲೇ ಇದೆ. ಇದನ್ನು ಇದು ಯೆಲ್ಲೋಯಿಶಿಗೆ ಟರ್ನ್ ಆಗಿದೆ, ಇದು ಲೈಟಾಗಿ ಆಗ್ತಾ ಇದೆ, ಇದಿನ್ನೂ ಆಗಿಲ್ಲ, ಇದು ಬ್ಲೂ ಅಲ್ಲೇ ಇದೆ, ಕಾಣಿಸ್ತಾ ಇರಬೇಕು. ಇದು ಯೆಲ್ಲೋ ಆಗಿ ಆಗಲೇ ಡಾರ್ಕ್, ಇದು ಡಾರ್ಕ್ ಬ್ರೌನ್ ಇದೆ, ಇದು ಬ್ರೌನ್ ಆಗ್ತಾ ಇದೆ, ಇದಿನ್ನು ಇನ್ನು ಬ್ಲೂ ಅಲ್ಲೇ ಇದೆ. ಹಾಂ, ಕಾಣಿಸ್ತಾ ಇರ್ಬೋದು ನಿಮಗೆ, ಎಲ್ಲ ಬ್ರೌನ್ ಆಯಿತು. ನೋಡಿದ್ವಲ್ಲ ಗೈಸ್, ಇದು ಸ್ವಲ್ಪ ಲೈಟಾಗಿ ಹಾಕಿದ್ದೆ, ಲೈಟ್ ಬ್ರೌನ್ ಆಗಿದೆ. ಇದು ಮೀಡಿಯಮ್ ಆಗಿ ಹಾಕಿನಿ, ಅದಕ್ಕಿಂತ ಸ್ವಲ್ಪ ಡಾರ್ಕ್ ಇದೆ. ಇದ್ರಲ್ಲಿ ಜಾಸ್ತಿ ಇತ್ತು, ಫುಲ್ ಡಾರ್ಕ್ ಬ್ರೌನ್ ಆಗಿದೆ. ನೋಡಿದ್ವಲ್ಲ ಗೈಸ್, ಇವತ್ತಿನ ಈ experiment ನಿಮ್ಗೆ ಇಷ್ಟ ಆಗಿದ್ದರೆ, ಇಷ್ಟ ಆಗಿಲ್ಲ ಅಂದ್ರೆ ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇನ್ನೂ ಒಳ್ಳೊಳ್ಳೆ ಮಾಡ್ತಾ ಇದ್ದೀನಿ, ಬರುತ್ತೆ ನೆಕ್ಸ್ಟ್ ವೀಕ್. ಇನ್ನು ಈ experiment ಮುಗ್ಸೋಣ. Right, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.